ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. Matter ಏನಂದರೆ, ಸಹಾಯ ಮಾಡಬೇಕು, ಸಹಾಯ ಮಾಡಬೇಕು, ಆದರೆ ಎಲ್ಲಿವರೆಗೂ ಮಾಡಬೇಕನ್ನೋದು ತಿಳಿದಿರಬೇಕು. ಏಕೆಂದರೆ ಜಾಸ್ತಿ ಪ್ರೀತಿ ಇದ್ರೂ ಕೂಡ ಒಂದು ಪ್ರಾಬ್ಲಮ್, ಜಾಸ್ತಿ ಹಣ ಇದ್ರೂ ಕೂಡ ಒಂದು ಪ್ರಾಬ್ಲಮ್. ಬಟ್ ಮನುಷ್ಯನಲ್ಲಿ ಯಾವುದಿದ್ರೂ ಕೂಡ ಅತಿ ಮೀರಿ ಹೆಚ್ಚು ಯಾವುದಿರುತ್ತೋ ಅದು ಏನೋ ಒಂದು ಪ್ರಾಬ್ಲಮ್. ಸೊ ನಿಮ್ಮ ಜೀವನದಲ್ಲಿ ನೀವು ಹೇಗಿದ್ರು ಕೂಡ ನಾಲ್ಕು ಜನ ನಾಲ್ಕು ರಕ ಮಾತಾಡುತ್ತಾರೆ ಅಂತ ಗೊತ್ತು. ನೀವು ಏನು ಮಾಡಿದ್ರು ಕೂಡ ಗೊತ್ತು. ನೀವು ಎಷ್ಟು ಒಳ್ಳೆಯವಾಗಿರ್ಬೇಕಂತ ಅಂದ್ಕೊಂಡಿದ್ರು ಕೂಡ ನಿಮ್ಮನ್ನು ನಾಲ್ಕು ಮಾತು ಆಡುತ್ತಾರೆ, ಪರವಾಗಿಲ್ಲ. ಸೊ ಸೊಸೈಟಿ ಬಗ್ಗೆ ಗೊತ್ತೇ ಇರ್ಬೋದು. ನೀವು ಒಳ್ಳೇದು ಮಾಡಿದ್ರೆ ಒಂದು ಪ್ರಾಬ್ಲಮೇ, ಕೆಟ್ಟದ್ದು ಮಾಡಿದ್ರೆ ಒಂದು ಪ್ರಾಬ್ಲಮೇ. ಒಟ್ಟಾಗಿ ನಿಮ್ಮ ನೆಗೆಟಿವಿಟಿ ಬಂದೇ ಬರುತ್ತವೆ. ನೆಗೆಟಿವಿಟಿ ಟಾಪಿಕ್ಗಳನ್ನು ನಿಮ್ಮ ಎದುರುಗಡೆ ಬರುತ್ತವೆ, ಪರವಾಗಿಲ್ಲ. ಆದ್ರೆ ನೀವು ಒಳ್ಳೆತನ ಎಷ್ಟುವರೆಗೆ ಇರಬೇಕು? ನೀವು ಕಷ್ಟಪಟ್ಟು ದುಡಿದಿರೋ ಹಣವನ್ನು ನಿಮ್ಮ ಹತ್ರ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾಗಿದ್ರೆ, ಮಿಡಿಲ್ ಕ್ಲಾಸ್ ಇದ್ದವರು, ರಿಚ್ ಆಗಿದ್ದವರು ಎಲ್ಲರೂ ಮಿಡಿಲ್ ಕ್ಲಾಸಿಂದನೇ ರಿಚ್ ಆಗಿ ಬರುತ್ತಾರೆ. ಕಷ್ಟ ಬಿದ್ದರೇ ಹಣ ಬರುತ್ತದೆ, ಪರವಾಗಿಲ್ಲ. ಆದರೆ ಮಿಡಿಲ್ ಕ್ಲಾಸ್ ಇದ್ದವರಿಗೆ ದುಡ್ಡಿನ ಮೇಲೆ ಬಹಳ ಅವಶ್ಯಕತೆ ಇರುತ್ತದೆ. ಹಾಗಂತ ಎಲ್ಲರಿಗೂ ಅವಶ್ಯಕತೆ ಇರುತ್ತದೆ. ಬಟ್ ಮಿಡಿಲ್ ಕ್ಲಾಸ್ನವರಿಗೆ ಅವ್ರ ಆಸೆಗಳನ್ನು ಕಡಿಮೆ, ಅವ್ರು ಅನ್ಕೊಂಡಿದ್ದೆಲ್ಲ ಏನೂ ಆಗೋದೇ ಇಲ್ಲ, ಜಸ್ಟ್ ಜೀವನ ಮಾಡಿದ್ರೆ ಸಾಕು ಅನ್ಕೋತಾರೆ. ಬಹಳ ದುಡ್ಡಿನ ಅವಶ್ಯಕತೆ ಇದ್ದಾಗ ಅವಳು ಬಹಳ ಸಫರ್ ಆಗಬೇಕಾಗುತ್ತೆ. ಅವಾಗ ಏನು ಮಾಡುತ್ತಾರೆ ಅಂದರೆ ಬಾಕಿ ಬಾಕಿ ರೂಪದಲ್ಲಿ ತೆಗೆಯುತ್ತಾರೆ. ಆವಾಗ ಏನೋ ಒಂದು ಅವರಿಗೆ ಪ್ರಾಬ್ಲಮ್ ಬಂದಾಗ ನಾಲ್ಕು ಜನಕ್ಕೆ ಬಾಕಿ ಕೇಳುತ್ತಾರೆ. ದುಡ್ಡು 4 ದಿನದಲ್ಲಿ ಕೊಡ್ತೀನಿ, ಇಲ್ಲ ಇಂಟ್ರೆಸ್ಟ್ನಲ್ಲಿ ಯಾವುದೋ ಒಂದು ರೂಪದಾಗ ಬಾಕಿ ಕೇಳಿದಾಗ ಕೆಲವೊಬ್ಬರಿಗೆ ಅವ್ರಿಗೆ ನಂಬಿಕೆ ಇದ್ದವ್ರನ್ನ ಇಲ್ಲ ಅವ್ರಿಗೆ ಬಹಳ ಹತ್ರ ಇದ್ದವ್ರನ್ನ ಕೇಳುತ್ತಾರೆ. ಅವರು ಒಂದು ಕಷ್ಟಪಟ್ಟ ಮೇಲೆ ಬಂದಿರುತ್ತಾರೆ. ಅವರು ಏನೋ ಜಾಸ್ತಿ ಕಷ್ಟಪಟ್ಟೆ ಹಣವನ್ನು ಸಂಪಾದನೆ ಮಾಡಿ ಇಟ್ಕೊಂಡಿರುತ್ತಾರೆ. ಸೊ ಯಾವುದೋ ಒಂದು ಕಷ್ಟಗಳನ್ನು ಹೇಳಿ ಅವರು ಕನಿಕರ ತೋರಿಸಿದಾಗ ಅವರಿಗೆ ಒಂದು ಜಾಲಿ ಇದೆ, ಇವೆಲ್ಲ ಫೀಲಿಂಗ್ಸ್ ಇಟ್ಕೊಂಡು ಅಯ್ಯೋ ಪಾಪ ಅನಿಸೋ ಥರ ಫೀಲ್ ಆಗಿ, ಸೊ ನಾನು ಹೆಲ್ಪ್ ಮಾಡಬೇಕು ಅಂತ ಅವ್ರು ಕೆಲವು ದುಡ್ಡುಗಳನ್ನು ಕೊಡ್ತಾರೆ. ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ತುಂಬ ಜನ ಕೊಟ್ಟಿದ್ದಾಗ ಇಂಟ್ರೆಸ್ಟ್ನಲ್ಲಿ ಅಲ್ಲ, ಜಸ್ಟ್ ಒಂದು ಸಹಾಯ ಮಾಡಿದಾಗ, ಒಂದು ವೇಳೆ ಸಹಾಯ ಮಾಡಿದ ದುಡ್ಡನ್ನು ಅವ್ರು ಏನೋ ಒಂದು ಫೀಲಿಂಗ್ಸ್ನಲ್ಲಿ ಅಯ್ಯೋ ಪಾಪ ಹೆಲ್ಪ್ ಆಗಲಿ ಅಂತ ದುಡ್ಡು ಕೊಟ್ಟಿದ್ದ ದುಡ್ಡುಗಳನ್ನು ಇವರು ರಿಟರ್ನ್ ಕೊಡಲ್ದಿದ್ದಾಗ, ಎಲ್ಲರೂ ಯಾರ್ಯಾರಿಗೆ ಹೆಲ್ಪ್ ಮಾಡಿದಾರಲ್ಲ ಅವರು, ಸೊ ಅವರು ಪ್ರತಿಯೊಬ್ಬರು ದುಡ್ಡು ವಾಪಸ್ ಕೊಡಲ್ದಿದ್ದಾಗ, ಅವ್ರ ಟೈಮ್ ಖರಾಬ್ ಇದ್ದಾಗ ಅವರಿಗೆ ಅನಿಸುತ್ತದೆ ಸಹಾಯನ ಮಾಡಬಾರದು. ಇಲ್ಲಿ ಕೊಟ್ಟಿದ್ದವರು ಯಾರು ಅಂತಂದರೆ ಲಾಸ್ಟಿಗೆ ಇವು ಕೊಟ್ಟಿದ್ದವರೇ ಬ್ಯಾಡ್ ಆಗುತ್ತಾರೆ. ಒಬ್ಬರು ಮಿಡಿಲ್ ಕ್ಲಾಸ್ ಇದ್ದವರು ಒಂದು ಯಾರಿಗೋ ಕಷ್ಟದಲ್ಲಿದ್ದಾಗ ಒಬ್ರು ಸಹಾಯ ಕೇಳಿದಾಗ ಅವರು ದುಡ್ಡು ಕೊಡುತ್ತಾರೆ. ಅದೇ ದುಡ್ಡನ್ನು ವಾಪಸ್ ಕೊಡಲಿದ್ದಾಗ ಸಫರ್ ಆಗುತ್ತೆ, ಜಗಳಗಳನ್ನು ಆಗುತ್ತೆ. ಯಾವಾಗ ನೀವು ಒಬ್ಬರ ಹತ್ರ ಬಾಕಿ ಕೇಳಿದಾಗ ಆ ಬಾಕಿ ಕೇಳಿದ ರೂಪದಲ್ಲಿ ಅವರು ಆಟೋಮೆಟಿಕ್ ಆಗಿ ನಿಮ್ಮ ತಿಳಿದು ನೀವು ಕೊಟ್ಟಿರಲೇಬೇಕು, ಕೊಟ್ಟಿರಬೇಕು ನೀವು. ಏಕೆಂದರೆ ಅವರು ಕಷ್ಟಪಟ್ಟ ಹಣಗಳನ್ನು ನಿಮ್ಗೆ ಕೊಟ್ಟಿರುತ್ತಾರೆ ಸಹಾಯ ರೂಪದಲ್ಲಿ. ಜಾಸ್ತಿ ದುಡ್ಡು ಇದ್ದರೆ ಕೂಡ ಒಂದು ಪ್ರಾಬ್ಲಮ್, ಎಲ್ಲರೂ ಅವ್ರ ಹತ್ರನೇ ಬರುತ್ತಾರೆ ಬಾಕಿ ಕೇಳೋಕ್ಕೆ.
ಸೊ ಯಾವಾಗಲೂ ಕೂಡ ಮನುಷ್ಯ ಅಂದಿದ ಮೇಲೆ ಒಂದು ರೀತಿಯಲ್ಲಿ ಇರಬೇಕು, ಒಂದು ಆಲೋಚನೆಯಲ್ಲಿ ಇರಬೇಕು. ಒಬ್ಬರ ಹತ್ರ ಕೈ ಚಾಚೋ ಬದಲು ನೀವು ಕಷ್ಟಪಟ್ಟು ಹಣ ದುಡಿದಿರಬೇಕು, ಇನ್ನೊಬ್ಬರಿಗೆ ಕೈ ಚಾಚಬಾರದು. ನಿಮಗೆ ಸಹಾಯ ಬಂದಾಗ ನೀವು ಒಬ್ಬರ ಹತ್ರ ದುಡಿದ ದುಡ್ಡನ್ನು ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ 10 ರೂಪಾಯಿ ದುಡಿದ ಇದ್ದಾಗ 5 ರೂಪಾಯಿ ನೀವು ಜಮಾ ಮಾಡ್ಕೊಂಡು ಅವ್ರಿಗೆ ಕೊಡಬೇಕು. ಎಷ್ಟು ಅವ್ರಿಗೆ ಕೊಟ್ಟಿದ್ರೆ ಅವರಿಗೆ ಖುಷಿ ಆಗುತ್ತೆ. ಯಾಕೆಂದರೆ ಕೆಲವೊಬ್ಬರು ಅವರು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲೇ ಇರುತ್ತಾರೆ, ಸ್ವಲ್ಪ ಅವ್ರು ನಾಲ್ಕು ದುಡ್ಡು ಜಮಾ ಮಾಡಿ ಇಟ್ಕೊಂಡು ಇರುತ್ತಾರೆ. ಬಟ್ ಅವ್ರು ಸಹಾಯ ಮಾಡಿದಾಗ ಪ್ರತಿಯೊಬ್ಬರು ಅವ್ರ ಹತ್ರ ಬಂದು ದುಡ್ಡು ಕೇಳುತ್ತಾರೆ. ಕನಿಕರದಿಂದ ಅಯ್ಯೋ ಪಾಪ ಅಂತ ಏನೋ ಜಾಲಿಂದ ಕೊಟ್ಟಿರುತ್ತಾರೆ. ಬಟ್ ಪ್ರತಿಯೊಬ್ಬರಿಗೆ ಹೆಲ್ಪ್ ಮಾಡಿದ ದುಡ್ಡನ್ನು ವಾಪಸ್ ಬರಲ್ದಿದ್ದಾಗ ಅವ್ರ ಲೈಫ್ ಜೀವನ ಏನು? ಅವಾಗ ಅನಿಸುತ್ತದೆ ಯಾರಿಗೆ ಹೆಲ್ಪ್ ಮಾಡಬಾರದು ಅಂತ. ಸೊ ಯಾರೋ ಒಬ್ಬರಿಗೆ ಮಾಡಿದ ತಪ್ಪುಗಳನ್ನು ಎಲ್ಲರಿಗೂ ಬರುತ್ತಾ ಇದೆ. ಸೊ ನೀವು ಎಲ್ಲಾದರೂ ಯಾರ ಹತ್ರ ಆದರೂ ಬಾಕಿ ಮಾಡಿದಾಗ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನೀವು ತಿಂಗಳಿಗೆ 10,000 ರೂಪಾಯಿ ದುಡಿದ್ರೂ ಪರವಾಗಿಲ್ಲ, ಅವರಿಗೆ ತಿಂಗಳು ತಿಂಗಳು ಸ್ವಲ್ಪ ಆದರೂ ಅವ್ರು ಕೊಟ್ಕೋತ ಹೋಗಬೇಕು. ಯಾಕೆಂದರೆ ಅವರಿಗೆ ಒಂದು ನಂಬಿಕೆ ಇರುತ್ತದೆ ಕೊಡಕತ್ತಾರ ಅಂತ. ಯಾರಿಗಾದ್ರೂ ಹೆಲ್ಪ್ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ದುಡ್ಡಿದ್ರೆ ಆ ದುಡ್ಡನ್ನು ಯಾವುದೋ ಒಂದು ಇನ್ವೆಸ್ಟ್ನಲ್ಲ ಇಲ್ಲ ಏನಾದರೂ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರು ಬಹಳ ದುಡ್ಡು ಇದ್ದರೆ ನಿಮಗೆ ಸಹಾಯ ಕೇಳೋಕ್ಕೆ ತುಂಬ ಜನ ಬರುತ್ತಾರೆ. ಅವ್ರಿಗೆ ಏನು ಹೋಗುತ್ತೆ, ಕೊಡ್ತಾರೋ ಅಂತ ನಂಬಿಕೆ. ಏಕೆಂದರೆ ನೀವು ಪ್ರತಿಯೊಬ್ಬರಿಗೆ ನಂಬಿ ನೀವು ದುಡ್ಡನ್ನು ಕೊಟ್ಟಿದ್ದಾಗ ಅವರು ಕೊಡಲ್ದಿದ್ದಾಗ ನಿಮ್ಮ ಜೀವನ ಲೈಫ್ ಹೇಗಿರುತ್ತೆ ಅಂದರೆ ಅದು ಅನುಭವ ಮಾಡಿದವರಿಗೆ ಗೊತ್ತು, ಅನುಭವಿಸಿದವರಿಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ನಿನ್ನ ಹತ್ರ ಬಂದು ಕಾಲು ಬೀಳೋದೇ ಆಗಲಿ, ನಿಮಗೆ ಹೆಲ್ಪ್ ಕೇಳೋದೇ ಆಗಲಿ, ಅವ್ರ ಕಷ್ಟಗಳನ್ನು ಹೇಳ್ಕೊಂಡಾಗ ಸೊ ಪ್ರತಿಯೊಂದು ಸ್ಟೋರಿ ಕೇಳಿದ್ರೆ ಎಮೋಷನಲ್ ಆಗುತ್ತದೆ, ಅಯ್ಯೋ ಪಾಪ ಅನಿಸುತ್ತೆ. ಹಾಗಂತ ನೀವು ಪ್ರತಿಯೊಬ್ಬರಿಗೆ ನಿಮ್ಮ ಹತ್ರ ಇದ್ದಿದ್ದ ದುಡ್ಡನ್ನು ಹೆಲ್ಪ್ ಮಾಡ್ಕೋತಾ ಹೋಗಿದ್ದಾಗ ಅವರು ನಿಮಗೆ ರಿಟರ್ನ್ ಕೊಡಲ್ದಿದ್ದಾಗ ಅವಾಗ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ? ತುಂಬ ಜನ ಈ ಥರ ಆಗಿದ್ದಾರೆ, ಇನ್ನೊಬ್ಬ ಕೆಲವೊಬ್ಬರಿಗೆ ನಂಬಿ ಮೋಸ ಹೋಗಿದ್ದಾರೆ. ಅದಕ್ಕೆ ಹೇಳ್ತಿರೋದು, ನಿಮ್ಮ ಹತ್ರ ದುಡ್ಡಿದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಕೇಳೋಕ್ಕೆ ತುಂಬ ಜನ ಬರುತ್ತಾರೆ, ಆದ್ರೆ ಒಂದು ವೇಳೆ ನೀವು ಅವರಿಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ಕೂಡ ನಿನ್ನನ್ನು ನೆಗೆಟಿವ್ ಆಗಿ ಮಾತಾಡುತ್ತಾರೆ, ನಿನ್ನ ಕೆಟ್ಟ ಕೆಟ್ಟ ರೂಪದಲ್ಲಿ ನೋಡುತ್ತಾರೆ. ಆದರೂ ಪರವಾಗಿಲ್ಲ, ನೀವು ಕೊಟ್ಟಿದ್ರೆ ಚೆನ್ನಾಗಿ ಅಂತಾರೆ, ಕೊಡಲಿಲ್ಲ ಅಂದರೆ ಕೆಟ್ಟವರು ಅಂತಾರೆ, ಪರವಾಗಿಲ್ಲ. ಹಾಗೆ ನೀನು ಏನು ಅಂತ ನಿಮಗೆ ಗೊತ್ತಿದ್ರೆ ಸಾಕು. ಇನ್ನೂ ಒಂದು ವಿಷಯ ಏನಂತಂದರೆ, ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅನ್ನೋದು ಬೇಡ. ಸೊ ನಿಮ್ಮ ದುಡ್ಡು ಹೋಗಿದ ಕೈಯಲ್ಲಿ ಹೋಗಿದ ದುಡ್ಡನ್ನು ವಾಪಸ್ ಬರಬೇಕು ಅಂದರೆ ತುಂಬ ಕಷ್ಟ. ಒಂದು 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 ದುಡ್ಡು ನೀವು ಯಾವ್ದಾದ್ರು ಸುಮ್ಮನೆ ಜಸ್ಟ್ ನಾರ್ಮಲಾಗಿ ಇಂಟ್ರೆಸ್ಟ್ ಇಲ್ಲಾಂದ್ರೆ ಕೊಟ್ಟಿದ್ರು ಕೂಡ ವಾಪಸ್ ಬರ್ತಾ ಇಲ್ಲ ದುಡ್ಡುಗಳನ್ನು. ಸೊ ಸಹಾಯ ಮಾಡ್ತಿದ್ದಾಗ ಆ ಸಹಾಯ ಕಡಿಮೆ ಜನ ಕೊಡ್ತಾ ಇದ್ದಾರೆ, ಕಡಿಮೆ ಜನ ಅದ್ರ ಋಣ ಇಟ್ಕೋತಾ ಇದ್ದಾರೆ. 10 ಮಂದಿಗೆ ಒಂದು 10-10 ರೂಪಾಯಿ ಕೊಟ್ಟಿದ್ದಾಗ 10 ಮಂದಿದಲ್ಲಿ ಒಬ್ಬ ಮುಣಿಸ್ಕೊಂಡ್ರೆ ಆ 9 ಮಂದಿ ಇನ್ಕಮ್ ಎಲ್ಲ ಹೋಗ್ಬಿಡುತ್ತೆ. ಸೊ ಇಷ್ಟು ದಿನ ಮಾಡಿದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು, ಯಾವುದೇ ಒಂದು ಬಿಸ್ನೆಸ್ನಲ್ಲಿ ಆಗಲಿ, ಯಾವುದೋ ಒಂದು ಮಾರ್ಕೆಟ್ನಲ್ಲಿ ಆಗಲಿ, ಯಾರೋ ಒಬ್ರು ಮಾಡಿದಾರೆ ಅಂತ ನೀವು ಮಾಡೋಕೆ ಹೋಗಬಾರ್ದು. ಸಹಾಯ ಇದು ದುಡ್ಡಿದ್ದವರು ಏನು ಮಾಡ್ಬೇಕಂದ್ರೆ, ನಿಮ್ಮ ಹತ್ರ ದುಡ್ಡಿದ್ರೆ ಇಟ್ಕೊಳ್ಳಿ. ಸಹಾಯ ಮಾಡಿದರೆ ಒಂದು ವೇಳೆ ನೀವು ದುಡ್ಡು ಯಾರಿಗಾದ್ರೂ ಕೊಡ್ತಾ ಇದ್ರೆ ಅದು ವಾಪಸ್ ಬರಲ್ಲ ಅಂತ ಕೊಡಬೇಕು. ಸೊ ಅವ್ರನ್ನ ಟಾರ್ಚರ್ ಮಾಡೋ ವಿಧ, ಅವ್ರು ಕೊಡಲ್ಲ ಅಂತ ಗೊತ್ತಿದ್ರು ಕೂಡ ನೀವು ಕೊಡ್ತೀರ ನೋಡಿ, ಆವಾಗ ನಿಮ್ಮ ಮೈಂಡಿಂದ ಇದು ದುಡ್ಡು ವಾಪಸ್ ಬಂದರೆ ಚೆನ್ನಾಗಿ, ಒಂದು ವೇಳೆ ಬರಲಿಲ್ಲ ಅಂದರೆ ಆ ಕಡೆ ಅಂತ ಬಿಟ್ಟು ಬಿಡಬೇಕು. ಯಾರಿಗಾದ್ರೂ ಸಹಾಯ ಮಾಡಬೇಕಿದ್ದವು ಪ್ರತಿಯೊಬ್ಬರು ನಿನ್ನ ಹತ್ರ ಅವ್ರು ಕಷ್ಟ ಕಷ್ಟ ರೂಪದಲ್ಲಿ ಬಂದು ನಿನಗೆ ದುಡ್ಡು ಕೇಳ್ತಾ ಇದ್ದಾರೆ ಅಂದರೆ ಫಸ್ಟು ಥಿಂಕ್ ಮಾಡಬೇಕು. ಸಡನ್ನಾಗಿ ಹೆಲ್ಪ್ ಈ ದುಡ್ಡು ನಾವು ಅವ್ರು ಕೊಟ್ಟಿದ್ರೆ ಇದು ವಾಪಸ್ ಬರುತ್ತಾ ಇಲ್ಲ ಅಂತ ವಿಚಾರ ಮಾಡಿ ಯಾರಿಗಾದ್ರೂ ಹೆಲ್ಪ್ ಮಾಡಬೇಕು. ಯಾಕೆಂದರೆ ನೀವು ಸಡನ್ನಾಗಿ ಕೊಟ್ಟು ಅವ್ರ ಕಷ್ಟಗಳನ್ನು ಕೇಳಿ ನೀವು ಕೊಟ್ಟಿದ್ದಾಗ ವಾಪಸ್ ಬರಲಿಲ್ಲ ಅಂದಿದ್ದಾಗ ಆವಾಗ ನಿನಗೆ ಏನೋ ಒಂದು ಸಮಯದಲ್ಲಿ ಅದೇ ದುಡ್ಡು ನಿಮ್ಗೆ ಹೆಲ್ಪ್ ಆಗಿದೆ, ಆವಾಗ ನಿಮಗೆ ದುಡ್ಡಿನ ಬೆಲೆ, ಅದರ ವ್ಯಾಲ್ಯೂ ಅದು ಏನು ಅಂತ ಗೊತ್ತಾಗುತ್ತೆ. ಅದಕ್ಕೆ ಹೇಳ್ತಿರೋದು, ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ. ಸೊ ನೀವು ಹುಷಾರಾಗಿರಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ಸೊ ಮನಿನಲ್ಲಿ ತುಂಬ ಹುಷಾರಾಗಿರಬೇಕು, ಯಾರಿಗೆ ಹೆಲ್ಪ್ ಮಾಡಬೇಕು, ಯಾರಿಗೆ ಹೆಲ್ಪ್ ಮಾಡಬಾರ್ದು ಅಂತ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.